ಮಾತಿನಲ್ಲೇನೋ ವೈರಾಗ್ಯ ತೋರುತ್ತಿರುವೆ. ಆಹಾ, ನಿಜ ವೈರಾಗ್ಯ ನಿನ್ನದಾಗಿದ್ದರೆ ದೇಹ ದಿಗಂಬರವಾಗಿದ್ದರೂ ಗೌನೇಂದ್ರಿಯಗಳನ್ನು ಕೂದಲಿನಿಂದ ಮರೆಮಾಡುವ ಕಾರಣವೇನಿತ್ತು?
ಕಾಯ ಹಣ್ಣಾಗಿದ್ದರೆ ಮಾತ್ರ ಸಿಪ್ಪೆ ಕಳಚಲು ಬರುವಂತೆ ವೈರಾಗ್ಯಭಾವ ಬಲಿತಿದೆ. ಅದರಿಂದಲೇ ಸೀರೆಯೆಂಬ ಸಿಪ್ಪೆಯನ್ನು ಕಳಚಲು ಸಾಧ್ಯವಾಗಿದೆ.
ಈ ಹಾರಿಕೆ ಉತ್ತರ ಬೇಡ. ವೈರಾಗ್ಯ ಭಾವ ಅಳವಟ್ಟಿದರೆ ಕೂದಲಿನಿಂದ ಗೌನೇಂದ್ರಿಯಗಳನ್ನು ಮರೆಮಾಡುವ ಕಾರಣವೇನಿತ್ತು?
ನನಗಾಗಿ ಅಲ್ಲ, ನಿಮಗಾಗಿ.
ಹಾ, ನಮಗಾಗಿ?
ಅಹುದು, ನಿರ್ವಿಕಾರದ ಸ್ಥಿತಿ ಅಳವಡದ ಸಾಧಕರಿಗೆ ಕಾಮನ ಮುದ್ರೆಯನ್ನು ಕಂಡು ವಿಕಾರವಾಗಬಾರದೆಂದು ಮುಚ್ಚಿರುವೆ.
ಎಂತಹ ವೈರಾಗ್ಯವಿದು! ಭಲೇ ಮಗಳೇ, ಸಿಪ್ಪೆ ಇದ್ದರೆ ಹಣ್ಣಿಗೆ ಕ್ರಿಮಿಕೀಡೆಯಿಂದ ರಕ್ಷಣೆ, ಸೀರೆ ಇದ್ದರೆ ಸ್ತ್ರೀಗೆ ಶೀಲರಕ್ಷಣೆ, ಅದನ್ನೇ ಕಳಚಿಬಿಟ್ಟರೆ?
ಸೀರೆಯೆಂಬ ಸಿಪ್ಪೆಯನ್ನು ಕಳಚುವಾಗಲೂ ಆಸ್ಪದವಿತ್ತು. ನಾನಾದರೋ ಆ ಶಿವನಿಗೆ ಅರ್ಪಿಸಿಬಿಟ್ಟಿರುವೆನು. ಇನ್ನು ಈ ಪ್ರಸಾದಕಾಯಕ್ಕೆ ಕೆಡುವ ಅವಕಾಶವೆಲ್ಲಿ?
ಆಹಾ, ಎಂತಹ ಉತ್ತರ!
ಕಾಮದಿಂದ ಕಂಡ, ಕ್ರೋಧದಿಂದ ಆಸ್ತಿ, ಲೋಭದಿಂದ ಸಕಲ ವಿಷಯಗಳು, ಮೋಹದಿಂದ ನೋಡಿಹನೆಂಬುದೆಲ್ಲವೂ ಕಾಮನ ಬಲೆಯೊಳಗು ಕಾಮನ ಗೆದ್ದು ಠಾವಾವುದು ಹೇಳ ಗುಹೇಶ್ವರಲಿಂಗಕ್ಕೆ.
ದೇಹದಲ್ಲಿದ್ದು ದೇಹಗುಣ ಅಳಿದುಕೊಂಡರೆ ದೇವರೊಡನೆ ಭಾವಸಮರಸ ಸಾಧ್ಯ. ನಾನು ಅವನಲ್ಲೇ ಒಂದಾಗಿರುವೆನು.
<laughs> ನಾವೆಲ್ಲ ಅಜ್ಞಾನಿಗಳೆಂದು ಭಾವಿಸಿದಂತಿದೆ. ನಾ ಸತ್ತೆನೆಂದು ಹೆಣ ಕೂಗಿದುದುಂಟೆ, ಬೈಚಿಟ್ಟು ಬಯಕೆ ಕರೆದುದುಂಟೆ, ಹೆಪ್ಪಿಟ್ಟ ಹಾಲು ಸಿಹಿಯಪ್ಪುದೆ. ಈ ಮಾತು ಒಪ್ಪವಲ್ಲ ಗುಹೇಶ್ವರಲಿಂಗಕ್ಕೆ.
ಸತ್ತ ಹೆಣ ಕೂಗಿದುದುಂಟು, ಬೈಚಿಟ್ಟ ಬಯಕೆ ಕರೆದುದುಂಟು, ಹೆಪ್ಪಿಟ್ಟ ಹಾಲು ಸಿಹಿಯಾದುದುಂಟು. ಇದನ್ನೆಲ್ಲ ನಿಶ್ಚಯಿಸಿ ನೋಡಿ ಆ ಚೆನ್ನಮಲ್ಲಿಕಾರ್ಜುನ ದೇವರಲ್ಲಿ.
ನೀನು ಮಾತಿನ ಜಾಣೆ. ತುಂಬುವಾಗ ಸದ್ದು ಮಾಡುವ ಬಿಂದಿಗೆ ತುಂಬಿದಾಗ ಮೌನ ತಾಳದೆ.
ಆದರೇನಂತೆ, ತುಂಬಿದ ನೀರನ್ನು ಸುರಿಯುವಾಗ ಮತ್ತೆ ಸದ್ದು ಮಾಡದೆ?
<laughs> ನಿಜ ನಿಜ.
ಹಾಗೆಯೇ ಸಿದ್ಧಪುರುಷ ಮೌನಿಯಾಗಿದ್ದರೂ ತನ್ನ ದಿವ್ಯಾನುಭವವನ್ನು ಇತರರಿಗೆ ಬಿತ್ತರಿಸುವಾಗ ಮಾತನಾಡುವನು. ನನ್ನದೂ ಇದೇ ಸ್ಥಿತಿಯೆಂದು ವಿನಯವಾಗಿ ಹೇಳುವೆನು.
ಭಲೇ ಭಲೇ ವೀರ ವೈರಾಗ್ಯನಿಧಿ, ಬಾಪು ಬಾಪು ಶರಣ ಜನರ ಕಣ್ಮಣಿ. ನೋಡಲಿಕ್ಕೆ ಸ್ತ್ರೀರೂಪ, ಅಂತರಂಗವೆಲ್ಲ ಶಿವರೂಪ. ಜಗನ್ಮಾತೆ ಜಗದಕ್ಕ, ನೀನು ಹೆತ್ತ ತಾಯಿ ಮಹಾದೇವಿ ಅಕ್ಕನ ಶ್ರೀಪಾದಕ್ಕೆ ನಮೋ ಎನ್ನುವೆ.
ಅವ್ವ, ನಾನಿಷ್ಟು ಪರೀಕ್ಷಿಸಿದೆನೆಂದು ನೊಂದುಕೊಳ್ಳಬೇಡ. ನಿನ್ನ ನಿಜ ಸ್ವರೂಪವನ್ನು ಪ್ರದರ್ಶಿಸಲು ಈ ನಾಟಕ.
ಚಂದನವನ್ನು ಕಡಿದು ಕೊರೆದು ತೇದೊಡೆ ತನ್ನ ಕಂಪನ್ನು ಬಿಡುವುದೇ? ನನ್ನ ಹಿತಕ್ಕೇ ಈ ಪರೀಕ್ಷೆಯೆಂದು ಮನಗೊಂಡೆ.